ಊರಿನ ದೇಗುಲವೊಂದು ಸುಸ್ಥಿರವಾಗಿದ್ದರೆ ಆ ಊರೇ ಸುಭೀಕ್ಷವಾಗಿರುತ್ತಂತೆ. ಅದರಂತೆ ಇತಿಹಾಸ ಪ್ರಸಿದ್ಧ ಪುತ್ತೂರಿನ ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನ ಕೂಡ ಹತ್ತೂರಿನ ಭಕ್ತರನ್ನ ಹೊಂದಿರುವಂತಹ ಪವಿತ್ರ ಪುಣ್ಯಕ್ಷೇತ್ರ. ಈ ದೇಗುಲದಲ್ಲಿ ಇದೀಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡೆದಿದ್ದು, ಈ ಬಾರಿಯ ಜಾತ್ರೋತ್ಸವ ಹತ್ತೂರಿನವರನ್ನೇ ಇತ್ತ ಕಣ್ಣರಳಿಸಿ ನೋಡೋ ಹಾಗೆ ಮಾಡಿತ್ತು. ಇದೀಗ ಈ ದೇಗುಲದ ಅಭಿವೃದ್ಧಿಯ ಕುರಿತಾಗಿ ಪ್ರಶ್ನಾ ಚಿಂತನೆಗಳು ನಡೆದಿದ್ದು, ದೈವಜ್ಞರ ಮುಖೇನ ದೇಗುಲದ ಆಡಳಿತ ಮಂಡಳಿ ಪ್ರಶ್ನಾ ಚಿಂತನೆಯನ್ನ ನಡೆಸಿದ್ದು, ದೇಗುಲದ ಸುವ್ಯವಸ್ಥೆಗಾಗಿ ಇನ್ಯಾವ ಬದಲಾವಣೆಗಳು ನಡೆಯೋದಕ್ಕಿದೆ, ಪ್ರಶ್ನಾ ಚಿಂತನೆಯಲ್ಲಿ ಕಂಡುಬಂದ ವಿಚಾರಗಳೇನು, ಇವೆಲ್ಲದರ ಬಗ್ಗೆ ಇದೀಗ ತಿಳ್ಕೊಂಬರೋಣ ಬನ್ನಿ. ಇದೀಗ ನಮ್ಮ ಜೊತೆಗೆ ಪುತ್ತೂರು ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಸಮಿತಿ ಅಧ್ಯಕ್ಷರಾಗಿರುವಂತಹ ಈಶ್ವರ ಭಟ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ತೆ. ಸರಿ ಸರ್, ಪ್ರಶ್ನಾ ಚಿಂತನೆಯಲ್ಲಿ ಮತ್ತಷ್ಟು ವಿಚಾರಗಳು ಬೆಳಕಿಗೆ ಬಂದಿದೆ. ಹಾಗೆ ದೇಗುಲದ ಮುಂಭಾಗದಲ್ಲಿರುವಂತಹ ಏನು ನಾಗನ ಸನ್ನಿಧಿ ಹಾಗೆ ಅಯ್ಯಪ್ಪನ ಮಂದಿರ ಇವುಗಳನ್ನು ತೆರವುಗೊಳಿಸಬೇಕು ಅನ್ನುವಂತಹ ಚಿಂತನೆಗಳು ಕಂಡು ಬಂದಿದೆ. ಈ ಬಗ್ಗೆ ಮಾತನಾಡೋದಾದ್ರೆ.
ದಿನಾಂಕ 24/6/25ರಂದು ಮಂಗಳವಾರ ಶ್ರೀ ದೇವಾಲಯದ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಚಿಂತನೆ ನಮ್ಮ ನಟರಾಜ್ ವೇದಿಕೆ ಹತ್ರ ನಡೆಯಿತು. ನಾವು ಮೊದಲು ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ನಮ್ಮ ಶಾಸಕರ ಸೂಚನೆಯಂತೆ ಒಂದನೇ ನಮಗೆ ಫಸ್ಟಿಗೆ ಅದು ಪ್ರಶ್ನೆ ಚಿಂತನೆ ಮಾಡಬೇಕು, ಮತ್ತು ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು. ಇದು ಶಾಸಕರ ಮೂಲ ಉದ್ದೇಶ. ಯಾಕೆ ಪ್ರಶ್ನೆ ಚಿಂತನೆ ಮಾಡಬೇಕಂತ ಹೇಳಿದರೆ, ಈ ಮೊದಲು ನೋಡಿ ದೊಡ್ಡ ಶಿವನ ಮೂರ್ತಿ ಮಾಡಿರುವುದು ನಿಮಗೆ ಗೊತ್ತುಂಟು, ಎಲ್ರಿಗೂ ಗೊತ್ತುಂಟು. ಮತ್ತೊಂದು ಕಮಿಟಿ ಬಂತು, ಆ ಶಿವನ ಮೂರ್ತಿಯನ್ನು ತೆಗೆದು ಬದಿಗೆ ಹಾಕಿತ್ತು. ಮತ್ತೊಂದು ಕಮಿಟಿ ಬಂತು, ಆ ದೊಡ್ಡ ಬಿಲ್ಡಿಂಗ್ ಕಟ್ಟಿತ್ತು. ಮತ್ತೆ ಪ್ರಶ್ನೆ ಚಿಂತನೆ ಮಾಡುವಾಗ ಅದು ಶಿವನಿಗೆ ಸ್ಮಶಾನ ಕಾಣಬೇಕು, ಅಡ್ಡ ಆಗ್ತದೆ ಅಂತೇಳಿ ಹೇಳಿತ್ತು. ನೋಡಿ, ಅಲ್ಲಿ ಈಗ ಹಾಲ್ ಉಂಟು, ದೊಡ್ಡ ಲಕ್ಷ ಕಟ್ಟಲೆ ಕೋಟಿ ಕಟ್ಟಲೆ ದುಡ್ಡು ಮುಗಿದಿದೆ. ಯಾರ ದುಡ್ಡು? ಭಕ್ತರ ದುಡ್ಡು. ಅಲ್ಲಿ ಈಗ ಯಾವುದೇ ಕಾರ್ಯಕ್ರಮಗಳು ಭಾರೀ ಕಡಿಮೆ ಆಗುದು. ಅಂದರೆ ಅದು ಮೇಲಿನ ಪೊಸಿಷನ್ ಯಾವುದೇ ಜೀರ್ಣೋದ್ಧಾರ ಆಗಲಿಲ್ಲ. ಹಾಗೆ ನಾವು ಇಲ್ಲಿ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಪ್ರತಿಯೊಂದು ವಿಷಯದಲ್ಲಿಯೂ ಪ್ರಶ್ನೆ ಚಿಂತನೆ ಮಾಡಿಯೇ ನಮ್ಮ ಕಮಿಟಿ ಮುಂದುವರಿಯಿತು. ಯಾಕೆಂತ ಹೇಳಿದರೆ, ಈ ಹಿಂದಿನ ಕಮಿಟಿಯು ತಪ್ಪು ಮಾಡಿದೆ ಸರಿ ಮಾಡಿದೆ ಅಂತ ನಾನು ಹೇಳುವುದಲ್ಲ, ನಾವು ಆ ತಪ್ಪು ಮಾಡಬಾರ್ದು. ಭಕ್ತರಿಗೆ ಅದರಿಂದ ತೊಂದರೆ ಆಗ್ತದೆ, ಭಕ್ತರಿಗೆ ಅದು ತೊಂದರೆ ಆಗಬಾರ್ದು. ಇಡೀ ಲೋಕವೇ ಒಳ್ಳೆಯದಾಗಬೇಕು, ಎಲ್ಲ ಭಕ್ತರಿಗೆ ಒಳ್ಳೆಯದಾಗಬೇಕು. ನಾವು ಪ್ರತಿ ಹೆಜ್ಜೆ ಇಡುವಾಗಲೂ ಪ್ರಶ್ನೆ ಚಿಂತನೆ ಮಾಡಿಯೇ ಹೆಜ್ಜೆ ಇಡುವುದು. ಹಾಗೆ ಮೊನ್ನೆ ನಾವು ದೇವಸ್ಥಾನದ ಈಶಾನ್ಯ ಬದಿಯಲ್ಲಿರುವ ಶ್ರೀ ನಾಗನ ಗುಡಿಯನ್ನು ಸ್ಥಳಾಂತರಿಸುವ ಕುರಿತು, ಅಯ್ಯಪ್ಪನ ಗುಡಿಯನ್ನು ಸ್ಥಳಾಂತರಿಸುವ ಕುರಿತು, ದೇವಸ್ಥಾನದ ನವಗ್ರಹದ ಗುಡಿಯನ್ನು ಸ್ಥಳಾಂತರಿಸುವ ಕುರಿತು ಮೊದಲು ಪ್ರಶ್ನೆ ಚಿಂತನೆ ಮಾಡಿದೆವು. ಅದು ನೋಡಿ, ಅಲ್ಲಿ ಮೊದಲು ಇಲ್ಲಿ ಮೂಲ ನಾಗ ಬೇರೆ ಉಂಟು. ಈಗ ಅಯ್ಯಪ್ಪನ ಗುಡಿಯಾಗಲಿ, ಇದು ನಾಗನ ಗುಡಿಯಾಗಲಿ, ಯಾರೋ ಒಬ್ಬರು ಅವರ ಕಷ್ಟಕ್ಕೆ ಅಲ್ಲಿ ಪ್ರಶ್ನೆಯಲ್ಲಿ ಕಂಡು ಬರುವಾಗ ಅವರು ಇಲ್ಲಿ ಬಂದು ದೇವಸ್ಥಾನದಲ್ಲಿ ಮಾಡುವುದು, ದೇವಸ್ಥಾನದಿಂದ ಮತ್ತೆ ಈಗ ದೇವಸ್ಥಾನ ತಲೆಗೆ ಅದನ್ನು ಹಾಕುವುದು. ನಾನು ಇಲ್ಲಿ ಒಂದು ಮೂಲ ನಾಗ ಉಂಟಲ್ವ, ಮತ್ತೊಂದು ನಾಗನ ಸೃಷ್ಟಿ ಮಾಡುದು. ಅಲ್ಲಿ ಶಾಸ್ತ್ರ ನಮ್ಮ ಇದರಲ್ಲಿ ಉಂಟು, ನಾವು ಗುಡಿಯೆಲ್ಲ ಉಂಟು. ಪುನಃ ಇಲ್ಲಿ ಒಂದು ಅಯ್ಯಪ್ಪನ ಇದು ಮಾಡುದು, ಹೀಗೆಲ್ಲ ಆಗ್ತಾ ಉಂಟು. ಇದು ಭಕ್ತರು ಇದಕ್ಕೆ ನಮಗೆ ಹಲವು ಪ್ರಶ್ನೆಯಲ್ಲಿ, ನಮ್ಮ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕೂಡ ಕಂಡಿದೆ, ಇಲ್ಲಿ ಅಯ್ಯಪ್ಪನ ಗುಡಿ ಈ ಜಾಗದಲ್ಲೆಲ್ಲ ಇರಬಾರ್ದು ಅಂತ ಹೇಳುವುದನ್ನು ಕಂಡಿದೆ. ನಿಮ್ಮನ್ನೇ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂತು. ನಮ್ಮ ಹಿಂದೆ ಶಾರದಾ ಭಜನಾ ಮಂದಿರದ ಕಡೆ ಅಲ್ಲಿ ಫೌಂಡೇಶನ್ ಮಾಡಿದ್ದಾರೆ ಅಯ್ಯಪ್ಪನ ಗುಡಿಗೆ ಅಂತೇಳಿ. ಅದೀಗ ತಾತ್ಕಾಲಿಕವಾಗಿ ಅವಾಗ ನಿಂತಿದೆ. ಈಗ ಪರ್ಮನೆಂಟ್ ನಿಂತು ಜಾಗೆ ಬೇರೆಯವರ ಕೈಯಲ್ಲಿ ಉಂಟು, ದೇವಸ್ಥಾನದ ಬದಿಯಲ್ಲಿ ಇಲ್ಲ. ಹಾಗೆ ಇದನ್ನು ಇನ್ನು ಸ್ಥಳಾಂತರಿಸುವ ಬಗ್ಗೆ, ಮತ್ತೆ ನವಗ್ರಹ ಗುಡಿ ಇಲ್ಲಿ ಎಷ್ಟೋ ಪೂಜೆಗಳೆಲ್ಲ ಆಗ್ತದೆ. ಇನ್ನು ಈಗ ನವಗ್ರಹ ಗುಡಿಯನ್ನು ದೇವಸ್ಥಾನದ ಒಳಗೆ ಬಲ್ಲಿಕಲ್ಲಿಂದ ಹೊರಗೆ ನವಗ್ರಹ ಗುಡಿಯನ್ನು ಪ್ರತಿಷ್ಠಿಸಿ ಅಲ್ಲಿ ಪೂಜೆ ಮಾಡುವಂತಹ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಮತ್ತೆ ಅಯ್ಯಪ್ಪನ ಗುಡಿಯನ್ನು ತೆಗೆಸುವಂಥ ಕೆಲಸವನ್ನು ನಮ್ಮ ಸಮಿತಿಯು ಶೀಘ್ರದಲ್ಲಿ ತಂತ್ರಿಯವರ ಅವರೊಂದಿಗೆ ಚರ್ಚಿಸಿ ಮುಂದಿನ ಕೆಲಸವನ್ನು ಕೈಗೊಳ್ಳುತ್ತೇವೆ. ಹಾಗೆ ದೇವಾಲಯದ ಕೆರೆಯ ಅಭಿವೃದ್ಧಿ, ಕೆರೆಯ ಮಧ್ಯದಲ್ಲಿರುವ ಕಟ್ಟೆಯನ್ನು ಎತ್ತರಿಸಿ ನೀರಿನ ಪ್ರಮಾಣವನ್ನು ಏರಿಸುವುದು, ಮತ್ತು ಅಲ್ಲಿ ಗ್ರಾನೈಟ್ ಹಾಕುವುದು, ಮತ್ತು ಕಾರಂಜಿ ಹಾಕುವುದು, ಇದರ ಬಗ್ಗೆಲ್ಲ ಪ್ರಶ್ನೆ ಚಿಂತನೆ ಮಾಡಿದ್ದೇವೆ. ಅದಕ್ಕೆ ಒಪ್ಪಿಗೆ, ದೇವರಿಗೆ ಸಮಾಧಾನ ಇದೆ ಅಂತೇಳಿ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಮತ್ತು ನಮ್ಮ ಬ್ರಹ್ಮರಥ ಕೊಟ್ಟಿಗೆಯನ್ನು ಅಯ್ಯಪ್ಪನ ಗುಡಿ ಹತ್ರ ತರುವಂಥ ಕೆಲಸ, ಮತ್ತು ದೇವಾಲಯ ಎದುರು ಶಿವನ ಮೂರ್ತಿ ಬಳಿ ಇರುವ ಖಾಸಗಿ ಸ್ಥಳವನ್ನು ನಾವಲ್ಲಿ ಖರೀದಿಸಿ ವೆಟ್ ವೆಲ್ ಮಾಡುವ ಕುರಿತು ಅದು ಅಲ್ಲಿ ಆಗಬಾರ್ದಂತ ಹೇಳಿದರು. ಆ ಪ್ರದೇಶದಲ್ಲಿ ಕೊಳಚು ಪ್ರದೇಶ, ಅಲ್ಲಿ ನೀರಿನೆಲ್ಲ ಕೊಳಕು ನೀರೆಲ್ಲ ನಿಲ್ಬಾರ್ದಂತ ಹೇಳಿದರು. ಅದನ್ನು ಕಂಬಳದ ಸೈಡಿಗೆ ಮೂಲೆಗೆ ವರ್ಗಾಯಿಸು, ಅಲ್ಲಿ ಆಗ್ಬೋದು ಅಂತ ಹೇಳಿದರು. ಅಲ್ಲೆಲ್ಲ ಕೆಲಸ ಕಾರ್ಯಗಳು ಮಾಡ್ತವೆ. ಮತ್ತು ಶಿವನಿಗೆ ಚಿನ್ನದ ಇದು ಮುಖವಾಡ, ಈಗ ಬೆಳ್ಳಿಯ ಮುಖವಾಡ ಉಂಟು, ಇನ್ನು ಚಿನ್ನದ ಮುಖವಾಡ ಅದನ್ನೆಲ್ಲ ಹಾಕಿಸುವಂಥ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಅದೆಲ್ಲ ಪ್ರಶ್ನೆಯಲ್ಲಿ ಮಾಡ್ಬೋದಂತೇಳಿ ಕಂಡಿದೆ. ಮುಂದಿನ ಈಗ ಭಕ್ತರಿಂದ ದೇಣಿಗೆ ಪಡೆದು ಮತ್ತು 60 ಕೋಟಿಗಿಂತಲೂ ಹೆಚ್ಚು ಅನುದಾನ ಶಾಸಕರು ತರಿಸುವಂಥ ಕೆಲಸವನ್ನು ಮಾಡ್ತಾರೆ. ದೇವಸ್ಥಾನ ಅಭಿವೃದ್ಧಿ ಕೆಲಸದಲ್ಲಿ ನಾವೆಲ್ಲರೂ ಭಕ್ತರು ಎಲ್ಲರೂ ಭಾಗಿಯಾಗ್ತೇವೆ. ಈಗಾಗಲೇ ಗ್ರಾಮ ಗ್ರಾಮಗಳಲ್ಲಿ ಮೊನ್ನೆ ಪಡ್ನೂರ ಜನಾರ್ದನ ದೇವಸ್ಥಾನದಲ್ಲಿ ನಾವು ಗ್ರಾಮ ಸಮಿತಿಯನ್ನು ಮಾಡಿದೆವು. ಅಂದರೆ ಮಹಾಲಿಂಗೇಶ್ವರ ಭಕ್ತ ಸಮಿತಿ ಪಡ್ನೂರು ಅಂತೇಳಿ ಮಾಡಿದೆವು. ಹಾಗೆ ಪ್ರತಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಗ್ರಾಮದಲ್ಲಿಯೂ ಮಹಾಲಿಂಗೇಶ್ವರ ಭಕ್ತ ಸಮಿತಿ ಅಂತೇಳಿ ಮಾಡಿ ಅಲ್ಲಿಂದ ಸಮಿತಿಯ ಮುಖಾಂತರ ಇಲ್ಲಿ ಶ್ರಮದಾನ ಇರ್ಬೋದು, ಇನ್ನಿತರ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳಿಗೆ ಇರ್ಬೋದು, ಗ್ರಾಮದ ಮೂಲೆ ಮೂಲೆಯಿಂದಲೂ ಭಕ್ತರು ಬಂದು ಇಲ್ಲಿ ಸೇರಿ ಈ ಅಭಿವೃದ್ಧಿ ಕೆಲಸದಲ್ಲಿ ಪಾಲ್ಗೊಳ್ಳಬೇಕು ಎಂಬುದು ನಮ್ಮ ಮೂಲ ಉದ್ದೇಶ. ಅದರಂತೆ ಕಮಿಟಿಯನ್ನು ಮಾಡುವಂಥ ಕೆಲಸವನ್ನು ಈಗಾಗಲೇ ಪ್ರಾರಂಭಿಸಿದ್ದೇವೆ. ಒಂದು ಮೊದಲಲ್ಲಿ ಹಳೆ ಗೋಶಾಲೆ ಇತ್ತು. ಆ ಹಳೆ ಗೋಶಾಲೆಯನ್ನೆಲ್ಲ ತೆಗೆದು ತಾತ್ಕಾಲಿಕವಾಗಿ ಈಗ ನಮ್ಮ ಮತ್ತೊಂದು ಬಿಲ್ಡಿಂಗಿಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿ ಒಂದು ತಾತ್ಕಾಲಿಕವಾಗಿ ಪೈಪಣೆ ಅದು ಇದೆಲ್ಲ ವ್ಯವಸ್ಥೆ ಮಾಡಿದ್ದೇವೆ ಹಸುಗಳಿಗೆ. ಹಾಗೆ ದೇವಸ್ಥಾನ ಈಗೊಂದು ಪ್ರತಿಯೊಂದು ರೀತಿಯಲ್ಲಿಯೂ ಒಂದು ವ್ಯವಸ್ಥಿತ ರೂಪದಲ್ಲಿ ಹೋಗ್ತೇವೆ. ಇಂದು ನೋಡಿ, ನಿಮಗೆ ಮೃತ್ಯುಂಜಯ ಹೋಮ 250ಕ್ಕಿಂತಲೂ ಹೆಚ್ಚು ಹೋಮ ಇತ್ತು. ಅಲ್ಲಿ ನಾವು ನಿಂತು 3 ಕಡೆ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡಿದೆವು. ಎಲ್ಲ ಈಗ ದಿವಸದಿಂದ ದಿವಸಕ್ಕೆ ಈಗ ಅನ್ನ ಪ್ರಸಾದ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಸಾಗ್ತದೆ. ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತದೆ. ಯಾಕೆಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಇವತ್ತು ಸರಿಯಾದ ವ್ಯವಸ್ಥೆ ಇದ್ದ ಕಾರಣ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತದೆ. ಎಲ್ಲ ರೀತಿಯ ವ್ಯವಸ್ಥೆಯು ನಾವು ಗ್ರಹಿಸಿದಂತೆ ಆಗ್ತಾ ಉಂಟು. ಮುಂದಿನ 2 ವರ್ಷದಲ್ಲಿ ಇಡೀ ರಾಜ್ಯವೇ ಮಹಾಲಿಂಗೇಶ್ವರ, ನಮ್ಮ ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಕಡೆ ನೋಡುವಂಥ ಕೆಲಸ ಕಾರ್ಯವನ್ನು ನಮ್ಮ ಸಮಿತಿಯು ಮಾಡ್ತದೆ. ಭಕ್ತರ ಸಹಕಾರ, ಎಲ್ಲರ ಸಹಕಾರ ಇದಕ್ಕೆ ನಮಗೆ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳುತ್ತೇನೆ.
ಈಗ ಆಲ್ರೆಡಿ ಅಭಿವೃದ್ಧಿ ಕೆಲಸ ಏನು ಅರ್ಧದಲ್ಲಿ ಇರುವಂಥದ್ದು, ಅನ್ನ ಛತ್ರದಾಗಲಿ ಅಥವಾ ಮೊದಲಿನ ಕಮಿಟಿಯವರು ಕೈ ಹಾಕಿದ್ರು ಆ ಕೆರೆಯ ಒಂದು ಕೆಲಸಕ್ಕೆಲ್ಲ, ಅದೆಲ್ಲ ಹೇಗೆ ನಡೆಯುತ್ತೆ ಸರ್?
ನೋಡಿ, ಮೊದಲನೇ ಕೆರೆ ಕೆಲಸ ನಮ್ಮ ಅದರಲ್ಲಿ ನಮ್ಮ ಐಶ್ವರ್ಯದವರಿಗೆ ದುಡ್ಡು ಬಾಕಿ ಉಂಟಂತ ಹೇಳುವುದನ್ನು ಹೇಳಿದ್ದಾರೆ. ಅದಕ್ಕೆ ಮಾಸ್ಟರ್ ಪ್ಲಾನ್ ಇಲ್ಲ. ಅದಕ್ಕೆ ಶಾಸಕರು ಮೊನ್ನೆ ತಾನೇ ಹೇಳಿದ್ದಾರೆ ದೇವಸ್ಥಾನದಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ದೇವಸ್ಥಾನ ನಮಗೆ ಮಾಸ್ಟರ್ ಪ್ಲಾನ್ ಇಲ್ಲದೆ ಅದರ ಕಾನೂನು ಪ್ರಕಾರ ನಮಗೆ ಕೊಡಲಿಕ್ಕೆ ಆಗುವುದಿಲ್ಲ. ಮತ್ತು ಈ ಅನ್ನಛತ್ರ ಈಗ ಅರ್ಧದಲ್ಲಿ ಉಂಟು, ಒಂದು ಕಡೆ ಡ್ಯಾಮೇಜ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟವರನ್ನು ಕರೆಸಿ ಈಗ ಕೆಲಸ ಮಾಡಿಸ್ತಾ ಇದ್ದೇವೆ. ಮತ್ತು ಇಲ್ಲೆಲ್ಲ ಮಳೆಗಾಲದಲ್ಲೆಲ್ಲ ಪಸೆ ಬರುವಂಥ ಕೆಲಸ ಆಗಿದೆ. ಅನ್ನಛತ್ರದಲ್ಲಿ ಸುಮಾರು ಅದು ನಾನು ಗ್ರಹಿಸಿದಾಗೆ ಈ ಅನ್ನಛತ್ರ ಇಲ್ಲ. ಇದು ಎಲ್ಲ ಕೆಲಸ ಅರ್ಧ ಅರ್ಧದಲ್ಲಿ ಉಂಟು. ಇನ್ನು ಹೇಗೆ ಅದನ್ನು ಅನ್ನಛತ್ರದ ಬಗ್ಗೆ ನಾನೀಗ ಆಲೋಚನೆ ಮಾಡಲಿಲ್ಲ. ಅಂದರೆ ನಮ್ಮದು ಬೇರೆ ಅಭಿವೃದ್ಧಿ ಕೆಲಸಗಳಾಗ್ತಾ ಉಂಟು. ಇದನ್ನೀಗ ಇಲ್ಲಿ ನಮ್ಮ ದ್ವಾರಕದವರು ಪಾಪ ಸುಮಾರು ಇದಕ್ಕೆ ದುಡ್ಡು ಹಾಕಿದ್ರು. ಇದು ಹಿಂದಿನ ಸಮಿತಿಯವರ ಮುಖಾಂತರ ದುಡ್ಡು ಸುಮಾರು ಹಾಕಿದ್ರು ಅವರು. ಇನ್ನೂ ಕೂಡ ವ್ಯವಸ್ಥಿತ ರೂಪದಾಗಿ ಕೆಲಸ ಆಗಲಿಲ್ಲ. ಮೊನ್ನೆ ಡ್ಯಾಮೇಜ್ ಅದನ್ನು ಈಗ ಸರಿಪಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅನ್ನಛತ್ರದ ಬಗ್ಗೆ ನಾವು ಈಗ ಏನು ಹೇಳುವುದಿಲ್ಲ, ಏನು ಮಾಡುವುದೂ ಇಲ್ಲ. ಮುಂದಿನ ಅಭಿವೃದ್ಧಿ ಕೆಲಸಗಳು ಈಗ ಮಾಡ್ತೇವೆ.
ಅಂದ್ರೆ ಹಳೆ ಕಮಿಟಿಯವರ ಜೊತೆ ಏನಾದರೂ ಮಾತುಕತೆ ನಡೆಸೋದೇನಾದರೂ ಮಾಡಿ?
ಇದು ಡ್ಯಾಮೇಜ್ ಆದ ಬಗ್ಗೆ ನಾವು ಕೇಶವ ಪ್ರಸಾದ್ ಮುಳಿಯವರ ಹತ್ರ ಹೇಳಿದ್ದೇನೆ. ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದಕ್ಕೆ ಕಂಪ್ಲೇಂಟ್ ಕೊಡಿ ಅಂತ ಹೇಳುವ ಮಾತನ್ನು ಹೇಳಿದರು. ಈಗ ಕೆಲಸ ಕಾರ್ಯ ಆಗ್ತದೆ. ಮತ್ತು ಅಭಿವೃದ್ಧಿ ಬಗ್ಗೆ ನಾನು ನಮಗೆ ಬೇಕಾದಲ್ಲಿ ಹಿಂದಿನ ಕಮಿಟಿಯನ್ನು ಕರೆದು ಮಾತುಕತೆ ಮಾಡಿ ಅವರ ಸಲಹೆಯನ್ನು ತೆಕ್ಕೊಳ್ಳುವಂಥ ಕೆಲಸ ನಮ್ಮ ಸಮಿತಿ ಮಾಡ್ತದೆ.
ಹಾಗಾದರೆ ಅತಿ ಶೀಘ್ರದಲ್ಲಿ ಏನು ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಂಥ ಕೆಲಸಗಳು ಅತಿ ಶೀಘ್ರದಲ್ಲಿ ನಡೆಯೋದಕ್ಕಿದೆ.
ಹೌದು, ಇದು ಇದರಲ್ಲಿ ಈ ಮೊದಲು ಈಗ ತಂತ್ರಿ ವರ್ಗದವರನ್ನು ಕಂಡು ಅದಕ್ಕೆ ಏನೆಲ್ಲ ನಿವೃತ್ತಿಗಳಾಗಬೇಕು ಅದನ್ನು ಮಾಡುವಂಥ ಕೆಲಸ ಮಾಡಿ ಮೊದಲು ಅಯ್ಯಪ್ಪ ಗುಡಿಯನ್ನು ತೆರವು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಹಂತ ಹಂತವಾಗಿ ಮಾಡ್ತಾ ಇದ್ದೇವೆ.
ಯಾಕಂದ್ರೆ ಅದು ಬಾಯಿ ಮಾತಲ್ಲಿ ಹೇಳಿದಷ್ಟು ಸುಲಭ ಅಲ್ಲ ಅದು, ಯಾಕಂದ್ರೆ ದೈವಿಕ ವಿಧಿವಿಧಾನದ ಪ್ರಕಾರವೇ ನಡಿಬೇಕು.
ಹೌದು ಹೌದು ಹೌದು. ಅದಕ್ಕೆ ನಾವು ಇನ್ನೂ ನಮ್ಮ ಸಮಿತಿಯಿಂದ ತಪ್ಪು ಬರಬಾರ್ದು, ಭಕ್ತರಿಗೆ ಯಾವುದೇ ತೊಂದರೆಗಳಾಗಬಾರ್ದು. ಅವರು ಪಾಪ ಅವರ ಕಷ್ಟಗಳಿಗೆ ಪೂಜೆಗಳೆಲ್ಲ ಮಾಡುವಾಗ ಅದು ಸರಿಯಾಗಿ ಅವರಿಗೆ ಅದರ ಪೂಜೆಯ ಫಲ ಸಿಕ್ಕಬೇಕು, ದೇವರ ಅನುಗ್ರಹ ಸಿಕ್ಕಬೇಕು. ಅದಕ್ಕೋಸ್ಕರ ನಾವು ಮೊದಲು ಪ್ರಶ್ನಾ ಚಿಂತನೆ ಮಾಡಿ ಅದನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಾಡುವುದು. ಈ ಮುಂದೆ ಎಲ್ಲಿಯಾದರೂ ನಮ್ಮ ಕಮಿಟಿ ಅರ್ಧದಲ್ಲಿ ಅದರ ಕೆಲಸ ಅರ್ಧದಲ್ಲಿ ನಿಂತರೆ ಅದನ್ನು ಇನ್ನೊಂದು ಕಮಿಟಿ ಬಂದು ಮುಂದರಿಸಬೇಕು, ಅದನ್ನು ತೆಗೆಯುವಂಥ ಕೆಲಸ ಮಾಡಬಾರ್ದು. ಅದಕ್ಕೆ ವಾಸಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಇದರ ಸುತ್ತ ಕೂಡ 4 ಕಟ್ಟೆಯನ್ನು ಕೂಡ ಶಿಲಾಮಯವಾಗಿ ಅದಕ್ಕೂ ಕೂಡ ಒಪ್ಪಿಗೆ ಸಿಕ್ಕಿದೆ. ಒಂದು ಕಟ್ಟೆಗೆ ನಮ್ಮ ಉಡುಪಿಯವರು ಮೊದಲಿನ ಕಟ್ಟೆಯವರು ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಕಟ್ಟೆಯನ್ನು ಮಾಡ್ತೇವೆ.
Thank you sir, ಎಷ್ಟೊತ್ತು ಸುದ್ದಿಯ ಜೊತೆ ಮಾತನಾಡಿದ್ದಕ್ಕಾಗಿ.
Thank you, thank you.
ತೇನ ವಿನಃ ತೃಣಮಪಿ ನ ಚಲತಿ ಅನ್ನುವ ಮಾತಿನ ಹಾಗೆ ಪುತ್ತೂರಲ್ಲಿ ಮಹಾಲಿಂಗೇಶ್ವರನ ಅನುಮತಿ ಇಲ್ಲದೆ ಯಾವೊಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಆ ಮಹಾಲಿಂಗೇಶ್ವರನಿಗೆ ಏನೆಲ್ಲ ಅಭಿವೃದ್ಧಿ ಕೆಲಸಗಳು, ಯಾವೆಲ್ಲ ಬದಲಾವಣೆಗಳು ಬೇಕೋ ಅದೆಲ್ಲವೂ ಎಲ್ಲರ ಸಹಕಾರದೊಂದಿಗೆ ಅತ್ಯಂತ ಶೀಘ್ರದಲ್ಲಿ ಆಗಲಿ ಅನ್ನುವಂತಹ ಆಶಯ ಸುದ್ದಿಯದ್ದು ಕೂಡ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಹೇಮಾ ಜಯರಾಮ್, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.